ಪಿರಿಯಾಪಟ್ಟಣ ತಾಲೂಕಿನ ಕಾವಲು ಪಡೆ ತಾಲೂಕು ಅಧ್ಯಕ್ಷರಾದಂತಹ ಸುಬ್ರಹ್ಮಣ್ಯ ಅವರು ಇದೀಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸುಬ್ರಹ್ಮಣ್ಯ ಅವರೇ ನಮಸ್ಕಾರ.
ನಮಸ್ಕಾರ ನಮಸ್ಕಾರ ಹೇಳಿ
ಸರ್. ಸ್ವಾಮಿಗೌಡ ಎಂಬ ವ್ಯಕ್ತಿ, ಬೆಟ್ಟದಪುರ ಗ್ರಾಮ, ನಿಮ್ಮ ತಾಲೂಕಿನ ಒಬ್ಬ ನಿವಾಸಿ.
ಹಾ ಹೇಳಿ ಸರ್.
ಎಸ್, ಧ್ವನಿ ಕೇಳಿಸ್ತಾ ಇದೆಯಾ ಸರ್? ಅಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್.
ಹಾ, ಸ್ವಲ್ಪ ಸ್ವಲ್ಪ ಆ ಕಡೆ ಈ ಕಡೆ ಆಗ್ತಾ ಇದೆ, ಹಾಗೂ ಕೇಳಿಸ್ತಾ ಇದೆ, ಹೇಳಿ.
ಎಂಬ ಯುವಕ ಸರ್, ಕಳೆದ 15 ವರ್ಷಗಳಿಂದ ತನ್ನ ಎರಡೂ ಕಾಲಿನ ಸ್ವಾಧೀನವನ್ನ ಕಳ್ಕೊಂಡು ಒಂದು ಚಿಕ್ಕ ಜ್ವರ ಬಂದಿದ್ದಂತೆ ತಕ್ಷಣ ಮೈಸೂರಿನ KR hospital ಕರ್ಕೊಂಡ್ ಬಂದಿದ್ದಾರೆ. ಅಲ್ಲೂ ಕೂಡ ಯಾವುದೇ ರೀತಿಯ ಸ್ಪಂದನೆ ಅವ್ರಿಗೆ ಸಿಕ್ಕಿಲ್ಲ. 3 ದಿನ ಕೂರಿಸಿ ಕೂರಿಸಿ KR ಆಸ್ಪತ್ರೆಯಲ್ಲಿ ಒಂದು ಚಿಕ್ಕ ಇಂಜೆಕ್ಷನ್ ಕೊಟ್ಟಿದ್ರೆ ಅವರು ವಾಸಿಯಾಗೋಗ್ಬಿಡ್ತಾ ಇದ್ರಂತೆ. ಅದನ್ನ ಬಿಟ್ಟಂತ ಸಂದರ್ಭದಲ್ಲಿ ಈಗ ಪೂರ್ತಿಯ ಬೆನ್ನಿನ ನರಕ್ಕೆ ಏಟಾಗಿ ಎರಡೂ ಕಾಲುಗಳನ್ನ ಕಳ್ಕೊಂಡಿದ್ದಾರೆ ಈ ಸ್ವಾಮಿಗೌಡ ಅನ್ನುವಂತಹ ವ್ಯಕ್ತಿ, ಬೆಟ್ಟದಪುರದ ನಿವಾಸಿ.
ಹೇಳಿ ಸರ್.
ಅವರು ಪಿ ವೆಂಕಟೇಶ್ ಅವರು ಏನಿದ್ದಾರೆ, ನಿಮ್ಮ ಪಿರಿಯಾಪಟ್ಟಣದ ಸಚಿವರು, ಅವರನ್ನ ಅವ್ರ ತೋಟದ ಮನೇಲಿ ಹೋಗಿ ಭೇಟಿ ಮಾಡಿದ್ರೆ ವಿಧಾನಸೌಧಕ್ಕೆ ಅಪ್ಪ ನೀನು ನೋಡ್ತೀನಿ ನನ್ನ ಕೈಲಿ ಏನಾಗ್ಬೋದು ಅಂತಾನೆ.
ಹಾ ಹೇಳಿ ಸರ್.
ತನ್ನ ಎರಡು ಕಾಲ್ಗಳನ್ನ ಕಳ್ಕೊಂಡಿದ್ದಾನೆ ಸರ್ ಈ ವ್ಯಕ್ತಿ. ವಿಧಾನಸೌಧಕ್ಕೆ ಹೇಗ್ ಬರ್ತಾನೆ? ಅವ್ರನ್ನ ಎಷ್ಟೋ ಬಾರಿ ಪಿರಿಯಾಪಟ್ಟಣದ ಬೀದಿಗಳಲ್ಲಿ ವೀಲ್ ಚೇರ್ ಅಲ್ಲಿ ಓಡಾಡಂತದನ್ನ ಅವರ ಶಾಸಕರ ಕಡೆಯವರು, ವೆಂಕಟೇಶ್ ಅವರ ಕಡೆಯವರು, ಸಚಿವರ ಕಡೆಯವರು ನೋಡಿದಾರಂತೆ. ಆದ್ರೂ ಕೂಡ ಯಾವುದೇ ರೀತಿಯ ಸ್ಪಂದನೆ ಸಿಕ್ಕಿಲ್ಲ. ಸರ್ಕಾರದಿಂದ ಒಂದೇ ಒಂದು ರೂಪಾಯಿ ನನಗೆ ಸಹಕಾರ ಸಿಕ್ಕಿಲ್ಲ ಸರ್. ನಾನು ಮುಖ್ಯಮಂತ್ರಿಗಳ ಮನೆ ಕೂಡ ಬೆಂಗಳೂರಲ್ಲಿ ಯಾರೋ ಕರ್ಕೊಂಡು ಹೋದ್ರು, ಒಂದು ಕಾರ್ ಮಾಡಿಸ್ಕೊಂಡು ಮುಖ್ಯಮಂತ್ರಿಗಳ ಮನೆ ಮುಂದೆ ಹೋಗಿ ನಿಂತ್ಕೊಂಡ್ರೆ ಕಳ್ಸಪ್ಪ ಇವ್ರನ್ನ ಆಚೆಗೆ ಅಂತ ಮಾತನ್ನ ಸಿದ್ದರಾಮಯ್ಯ ಅವ್ರು ಹೇಳ್ತಾರಂತೆ. ಇಲ್ಲಿ ನೋಡಿದ್ರೆ ಪಿರಿಯಾಪಟ್ಟಣದಿಂದನೇ ಸ್ವಕ್ಷೇತ್ರದಿಂದನೇ ಸಚಿವರಿದ್ದಾರೆ, ಪಶುಸಂಗೋಪನಾ ಸಚಿವರು ವೆಂಕಟೇಶ್ ಅವರು, ಮುಖ್ಯಮಂತ್ರಿಗಳ ಆಪ್ತರಿದ್ದಾರೆ.
ಹಾ
ಅವರ ಮುಖ್ಯಮಂತ್ರಿಗಳ ಒಂದು ಅನುದಾನ ಏನಿದೆ ಚೀಫ್ ಮಿನಿಸ್ಟರ್ ಫಂಡ್ ಇಂದ ಎಷ್ಟೋ ಸಹಕಾರ ಇವರು ಮಾಡ್ಕೊಡ್ಬೋದಾಗಿತ್ತು.
ಹ್ಮ್ ಹ್ಮ್
ಆದ್ರೆ ಪಿರಿಯಾಪಟ್ಟಣದ ಶಾಸಕರು, ಸಚಿವರು, ಮುಖ್ಯಮಂತ್ರಿಗಳು ಯಾವುದೇ ರೀತಿಯ ಸ್ಪಂದನೆ ಕೊಟ್ಟಿಲ್ಲ.
ಸರಿ
ಇದೀಗ ಅವರು ಸಂಘ ಸಂಸ್ಥೆಗಳ ಒಂದು ಸಹಕಾರವನ್ನ ಎದುರು ನೋಡ್ತಾ ಇದ್ದಾರೆ. ದಯವಿಟ್ಟು ನಮ್ಮ ಇಡನ್ಸ್ ವಾಹಿನಿಯಿಂದ ತಮಗೂ ಕೂಡ ಮನವಿ ಮಾಡ್ತೇವೆ. ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಹೇಳಿ ಸರ್. ಸರ್, ಇವಾಗ ನಾವು ಶಾಸಕರು ಸ್ಪಂದಿಸ್ಲಿಲ್ಲ, ಸಚಿವರು ಸ್ಪಂದಿಸ್ಲಿಲ್ಲ ಅಂತ ಹಗುರವಾಗಿ ನಾವು ಮಾತಾಡುವಂಥದ್ದು ಅವಶ್ಯಕತೆ ಇರಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರ ಜೊತೆನಲ್ಲಿ ಹೋದವರು ಸಾವಿರಾರು ಜನ ಇರ್ತಾರೆ. ಆ ಸಂದರ್ಭದಲ್ಲಿ ಇವರು ಅವ್ರಿಗೆ ಮನವರಿಕೆ ಆಗೋ ಹಾಗೆ ಹೇಳಿದಾರ ಇಲ್ವಾ ಅದು ನಮ್ಗೆ ಗೊತ್ತಾಗಿರಲ್ಲ. ಅವ್ರಿಗೂ ಬಿಸಿ ಇರ್ತಾರೆ, ಏನೋ ಒಂದು ಆಗಿರ್ತದೆ. ಈಗ ನಮ್ ಸಂಘಟನೆಯಿಂದ ನೀವು ತಾವು ಕೇಳ್ಕೊಂಡಿದ್ದೀರಾ, ನಾವು ನಮ್ ಕೈಲಾದಷ್ಟು ಸ್ಪಂದನೆ ಮಾಡಿ ಅವ್ರಿಗೆ ಚೇತರಿಕೆ ಆಗ್ಲಿಕ್ಕೆ ಏನು ಒಂದು ಅನುಕೂಲ ಬೇಕೋ ನಾವು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ಸರ್.
ಎಸ್ ಸರ್, ಈಗ ಮೋಹನ್ ಕುಮಾರ್ ಗೌಡ ಅವರು ಕೂಡ, ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಮಾತನಾಡಿದ್ರು ಈಗ ದೂರವಾಣಿಲಿ.
ಎಸ್, ಅವರೇ ತಮ್ಮ ನಂಬರ್ನ ಕೊಟ್ಟಿದ್ದು. ನಾನು ತಕ್ಷಣ ಜಿಲ್ಲಾಡಳಿತಕ್ಕೆ, ಈಗ ಏನು ಪಿರಿಯಾಪಟ್ಟಣದ ತಹಸೀಲ್ದಾರ್ ಇದ್ದಾರೆ, ಅವರಿಗೆ ಈ ಸಂಪೂರ್ಣವಾದಂತಹ ಮೆಡಿಕಲ್ ರಿಪೋರ್ಟ್ ನ ನಮ್ಮ ಕಾವಲು ಪಡೆಯ ಕಾರ್ಯಕರ್ತರು, ಪಿರಿಯಾಪಟ್ಟಣದ ಕಾರ್ಯಕರ್ತರು ಹೋಗಿ ಅದನ್ನ ತಲುಪಿಸುವಂತ ಕೆಲಸ ಮಾಡ್ತಾರೆ.
ಹಾ ಹಾ ಹಾ
ಮೊದಲನೇದಾಗಿ ನಾನು ಸ್ವಾಮಿಗೌಡ ಅವ್ರ ಮನೆಗೆ ನಮ್ಮ ಕಾರ್ಯಕರ್ತರನ್ನ ಕಳಿಸ್ತೀನಿ. ಅಲ್ಲಿನ ಒಂದು ಮೆಡಿಕಲ್ ರಿಪೋರ್ಟ್ಸ್ ಆಗ್ಬೋದು, ಒಂದು ಫೋಟೋಗಳನ್ನ ತಗೊಂಡು ತಹಸೀಲ್ದಾರ್ ಅವ್ರಿಗೊಂದು ಮೆಡಿಕಲ್ ರಿಪೋರ್ಟ್ ಕೊಡ್ಲಿ.
ಹಾ ಹೌದು ಸರ್, ಹೇಳಿ ಸರ್.
ತಾಲೂಕ್ ವಲಯದಲ್ಲಿ ಏನು ಸಹಕಾರ ಸಿಗುತ್ತೋ ಅದನ್ನ ನೋಡಿ ಮುಂದಿನ ದಿನಗಳಲ್ಲಿ ನಾನು ಮೈಸೂರು DC ಅವ್ರಿಗೂ ಕೂಡ ಮಾತಾಡ್ತೀನಿ. ಅವರ ಸಹಕಾರನ ಪಡೆದು ನಾನು ವೆಂಕಟೇಶ್ ಅವರಾಗಿರ್ಬೋದು, ಮುಖ್ಯಮಂತ್ರಿಗಳನ್ನ ಕೂಡ ನಾನು ಭೇಟಿ ಮಾಡಿ ವ್ಯಕ್ತಿಗೆ ಸಹಕಾರ ಮಾಡುವಂತ ಕೆಲಸ ಮಾಡ್ತೀನಿ ಎಂಬ ಮಾತನ್ನ ನಿಮ್ಮ ರಾಜ್ಯಾಧ್ಯಕ್ಷರು ಕೂಡ ಹೇಳಿದ್ದಾರೆ ಸರ್.
ಖಂಡಿತ ನಾವೆಲ್ಲರೂ ಕೈ ಜೋಡಿಸ್ತೀವಿ ಸರ್. ನಾವೆಲ್ಲರೂ ಕೈ ಜೋಡಿಸಿ ಅದಕ್ಕೆ ಒಂದು ಅವ್ರ ಗುಣಮುಖಕ್ಕೆ ಏನೇನು ವ್ಯವಸ್ಥೆಗಳು ಬೇಕೋ ಅದನ್ನ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಸರ್ ನಾವು.
ದಯವಿಟ್ಟು ದಯವಿಟ್ಟು ಸರ್, ಬೆಟ್ಟದಪುರದ ಗ್ರಾಮಸ್ಥರಾದಂತಹ ಈ ಒಂದು ಸ್ವಾಮಿಗೌಡ ಅವರ ಮನೆಗೆ ತಾವು ತೆರಳಿ ನಮ್ಮ ಮಾಧ್ಯಮದ ಸಹಕಾರ ಕೂಡ ಸದಾಕಾಲ ನಿಮ್ ಜೊತೆಗೆ ಇರುತ್ತೆ ಸರ್. ಯಾಕಂದ್ರೆ ಈ ಹೋರಾಟ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ, ಅಧಿಕಾರಿಗಳಿಗೆ ತಲುಪಿ ಸರಿಯಾಗಿ ಆಗ್ಬೇಕು ಅಂತಂದ್ರೆ ಮಾಧ್ಯಮದವರು ಕೂಡ ಇದನ್ನ ಪ್ರಶ್ನೆ ಮಾಡ್ತಿದ್ದಾರೆ ಅನ್ನೋಂಥದ್ದು ಅವ್ರಿಗೆ ಗೊತ್ತಾದ್ರೆ
ಹೇಳಿ ಸರ್.
ಖಂಡಿತ ಅವರು ಈ ಒಂದು ಹೋರಾಟಕ್ಕೆ ಅವರು ಕೂಡ ಸ್ಪಂದಿಸ್ತಾರೆ. ಸುಬ್ರಹ್ಮಣ್ಯ ಅವರೇ, ದಯವಿಟ್ಟು ಈ ಮನೆಗೆ ತೆರಳಿ ತಾವು ಈ ಒಂದು ಪರಿಸ್ಥಿತಿಯನ್ನ ಆಲಿಸಿ ಯಾವ ರೀತಿಯ ಒಂದು ಕ್ರಮವನ್ನ ಕೈಗೊಳ್ಳಬೇಕು ಎಂಬ ಮಾರ್ಗದರ್ಶನವನ್ನ ದಯವಿಟ್ಟು ಸ್ವಾಮಿಗೌಡರಿಗೆ ತಾವು ನೀಡಬೇಕು.
ಓಕೆ ಸರ್, ಈಗ ನಾವು ಸ್ಪಂದನೆ ಮಾಡ್ತೀವಿ ಸರ್. ಇದ್ರ ಬಗ್ಗೆ ನಾವು ಏನೇನು ಅನುಕೂಲತೆ ಬೇಕು, ಅವ್ರ ಮನೆಗೆ ಹೋಗಿ ಭೇಟಿ ಕೊಟ್ಟು ನಾವು ಅಲ್ಲಿ ಏನೇನು ಸಮಸ್ಯೆ ಇದೆ, ಯಾರನ್ನ ಭೇಟಿ ಮಾಡಿದ್ದಾರೆ, ಇವೆಲ್ಲ ನಾವು ಗಮನಿಸಿ ಸರ್ಗೆ ನಾವು ಮಾಹಿತಿ ಕೊಡ್ತೀವಿ sir.
ಎಸ್ S S Subrahmanya ಅವರೇ, ಧನ್ಯವಾದ.
Okay sir, thank you.